ಎಲ್ಲ ರಾಜರಿಗೆ ರಾಣಿಯರಿಗೆ ನಮಸ್ಕಾರ. ಹೇಗಿದ್ದೀರಾ? ಬನ್ನಿ ಮಾತಾಡುವ, ಹರಟೆ ಹೊಡೆಯೋಣ ಬನ್ನಿ. சொல்லாமலே உள்ளம் கொள்ளமா என் கனவிலே இவ பார்வைப்பட்ட தடுக்க ஒரு மின்னல் போகுதே உன் காதல் என்று இருக்கு காதல் அழைக்குது.
Finally.
ಹಾಯ್, ನಮಸ್ತೆ ರಾಜರಾಣಿಯವರಿಗೆ ನಮಸ್ಕಾರ. ಯಾರು ಬಂದಿದ್ದು? ಇಬ್ರು ಬಂದರು. ನಮಸ್ತೆ, ಬನ್ನಿ, ಮೆಸೇಜ್ ಮಾಡಿ. ಇವತ್ತು ಯಾವ ಪುಸ್ತಕದ ಬಗ್ಗೆ ನಾನು ವಿಷಯ ಹೇಳಲಿ? ಯಾರು ಅಂತೇಳಿ ಬಂದಿದ್ದು? ನಮಸ್ಕಾರ, welcome. ಎಲ್ಲ ರಾಜರಾಣಿಯರಿಗೆ ಸ್ವಾಗತ. ಅಯ್ಯೋ, ಹೋದ್ರು. ನಮಸ್ಕಾರ, ಹೇಗಿದ್ದೀರಾ? ಯಾರು ಯಾರೋ ಬಂದಿದ್ದಾರೆ, ಬನ್ನಿ ಬನ್ನಿ. ನಮಸ್ಕಾರ, ಸ್ವಾಗತ ನನ್ನ ಲೈವ್ಗೆ. ಒಂದು ಹತ್ತು ನಿಮಿಷ ಲೈವ್ ಮಾಡೋಣ ಅಂತೇಳಿ ಬಂದೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ, ಮಾತಾಡಿ. ರಾಜರಾಣಿಯರಿಗೆ ಸ್ವಾಗತ, ಎಲ್ಲ ರಾಜರಾಣಿಯರಿಗೆ ಸ್ವಾಗತ. ಜಿ ಸಿ ಅರಮನೆಗೆ, AleleGC ಅರಮನೆಗೆ ಸ್ವಾಗತ. ಹೇಳಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರು ಬಂದಿರೋದು? ಪರಿಚಯ ಹೇಳಿ ಪ್ಲೀಸ್. ಅಯ್ಯೋ, ಹೋದರು. ನೋಡಿ, Anantnag ಅವರು shankar nag ಅವ್ರ ಬಗ್ಗೆ ಬರೆದಂಥ ಪುಸ್ತಕ ಇದೆ. ಇದರ ಕೆಲವೊಂದು ಮಾಹಿತಿ ನಿಮ್ಗೆ ನೀಡೋಣ ಅಂತೇಳಿ ಬಂದೆ. ಹಾಯ್, ಯಾರು ಬಂದಿರೋದು? ನೋಡಿ ಸ್ನೇಹಿತರೆ, Anantnag ಅವರು ತಮ್ಮ ಸಹೋದರ shankar nag ಅವ್ರ ಬಗ್ಗೆ ಬರೆದಂತಹ nanna tamma Shankara ಪುಸ್ತಕದ ಒಂದು ಸಿಲೆಬಸ್ಸನ್ನು ನಿಮಗೆ ಹೇಳೋಣ ಅಂತಿದ್ದೀವಿ. ನೋಡಿ, Anantnag ಅವರ ಅನುಭವ ಕಥನ shankar nag ಬಗ್ಗೆ. ನೋಡಿ, ಟೊರಾಂಟೊ ವಿಮಾನ ನಿಲ್ದಾಣದಲ್ಲಿ ಅವರು Anantnag ಮತ್ತು shankar nag ಟೊರಾಂಟೋಕ್ಕೆ ಹೋದಾಗ ಏನಾಯ್ತು ನೋಡಿ. ಇಂಟರ್ವ್ಯೂ ಮುಗಿಸಿದ ಮೇಲೆ ಅಧಿಕಾರಿಗಳನ್ನೆಲ್ಲ ಬೈದು ಬಂದ್ರಂತೆ ನೋಡಿ Anantnag shankar nag. ಯಾಕೆ ಬಂದ್ರಿ, ಏನು ಕೆಲಸ, ಯಾವಾಗ ಹೋಗ್ತೀರಿ, ನಿಮ್ಮ ದೇಶದಲ್ಲಿ ಏನು ಮಾಡ್ಕೊಂಡಿದ್ದೀರಿ ಅಂತೆಲ್ಲ ಕೇಳಿದ್ರಂತೆ. ನಟರು ಅಂತಂದಾಗ ನಟರ ಅಂತ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಇಬ್ಬರನ್ನು ನೋಡಿ they all looked amused. ಇಂಡಿಯಾದಿಂದ ಬಂದ ಈ ಕಪಿಗಳು ನಟರ ಅಂತ ಆಶ್ಚರ್ಯ ಆಗಿರಬೇಕು. ಆ್ಯಕ್ಟರ್ ವೇರ್ ಅಂತ ಕೇಳಿದ್ರಂತೆ shankar nag ಮತ್ತು Anantnag. In films and theatre ಅಂತ shankar nag ಹೇಳಿದರು. ಅವರಿಂದ ಮುಗುಳ್ನಗೆ ತಡೆಯಲಾಗದೆ ಸಂತಸ ತಾತ್ಸಾರದ ನಗೆ ಅಂತ ಗೊತ್ತಾಯ್ತಂತೆ ನೋಡಿ. Go on, in what language do you act ಅಂದ ಮಗದೊಬ್ಬ. kannada ಅಂದ ಶಂಕರ್. ಕೆನಡಾ ಕಿಡಿದ ಬಿಳಿ ಚರ್ಮದ ಇನ್ನೊಬ್ಬ ಕೆಂಪು ಮೂತಿಯ ಕೋತಿಯಂತಿದ್ದ. ನನ್ನಿಂದ ತಡ್ಕೊಳ್ಳಿಕ್ಕಾಗಲಿಲ್ಲ. ಇದು Anantnag ಅವರು ಹೇಳ್ತಾ ಇರೋದು. No no not Canada, Kannada. Englishman called it Canars, but actually it is Kannada, the language of Karnataka, one of over thirty languages in India, like you have English and French in Quebec, like Canada has to compete with American films, we have to compete with so many other languages too ಅಂತ ಒಂದೇ ಉಸಿರಲ್ಲಿ ಮುಗಿಸಿದೆ ಅಂತ shankar nag ಅವರು ಹೇಳ್ತಾ ಇದ್ದಾರೆ ನೋಡಿ. ಸಾರಿ, Anantnag Anantnag ಅವರು. ಅವರು ಯಾಕೋ ಸಿಟ್ಟಾದಂತಿತ್ತು. ಮುಗುಳ್ನಗೆ ಮಾಯವಾಗಿತ್ತು. ಬಿಗಿಯಾಗಿ ಒಬ್ಬನಿಂದ, "Please ensure you leave on the scheduled date." ಪಾಸ್ಪೋರ್ಟ್ಗಳನ್ನು ಕೈಲಿಟ್ಟರು. ಗ್ಲ್ಯಾಡ್ಲಿ ಸರ್ ಅಂದೆ. Thank you ಅಂದ shankar nag ಸೌಜನ್ಯದಿಂದ. ಇದು ಕೆನಡಾಕ್ಕೆ ಹೋಗುವಾಗ. ನಮ್ಮನ್ನು ರಿಸೀವ್ ಮಾಡಲು ಪ್ರಭಾಕರ ಮತ್ತು ಅವರ ಮಿತ್ರರು ಬಂದಿದ್ದರು. ಕಾರೊಳಗೆ ಕೂತು ಕಾರು ಹೊರಟಿತು. ಅದುಮಿಟ್ಟದ್ದನ್ನು ಸಿಟ್ಟಿನ ಪಿಸುಮಾತಿನಲ್ಲೆಸೆದ ಶಂಕರ, ಎಲ್ಲಿ ಹೋದರೂ ನೀನಿಷ್ಟೇ. ಏನು ಮಾಡಿದೆ ನಾನು? ಈ ಥರ ಆ್ಯಟಿಟ್ಯೂಡ್ ಇದ್ದರೆ ಬರಲೇಬಾರದಿತ್ತು ಅಂತಲ್ವಾ? ಹ್ಞೂ ಮತ್ತೆ? ಯಾಕೆ ಅವನಪ್ಪನ ಮನೆಗೆ ಬಂದಿದ್ದೀವಾ? ಅವನೂ ಒಬ್ಬ ಸರ್ಕಾರಿ ನೌಕರ ಪೀರಿಯಡ್. ಅವರು ಅವರ ಕರ್ತವ್ಯ ಮಾಡ್ತಿದ್ದಾರೆ. ಅವರ ಮುಸುಡಿ ಮೇಲಿರೋ ನಗು ಕಾಣಲಿಲ್ವಾ ನಿಂಗೆ? ಏನು ದೇಶ ಕೊಳ್ಳೆ ಹೊಡೆದು ಹೋಗ್ತೀವಾ ನಾವು? ಮಕ್ಕಳಿಗೆ ಸಂಸ್ಕೃತಿ ಇಲ್ಲ. ಡ್ಯಾಶ್ ಮಕ್ಕಳಿಗೆ ಸಂಸ್ಕೃತಿ ಇಲ್ಲ, ನಡವಳಿಕೆ ಇಲ್ಲ, ದುಡ್ಡಿದ್ರೆ ಮುಗೀತೆ, ಬಿಳಿ ಚರ್ಮ ಇದ್ರೆ ಸಾಕೆ, ತಿಂದು ಕೊಬ್ಬಿದ್ದಾರೆ. ನಮ್ಮ ದೇಶಕ್ಕೆ ಬಂದಾಗ ಇವರಿಗೆ ನಾವು ರೆಡ್ ಕಾರ್ಪೆಟ್ ಹಾಕಬೇಕು. ಅವರು ತರೋ ಫಾರಿನ್ ಎಕ್ಸ್ಚೇಂಜಿಗೆ ಅದು ಅಂತ ಹೇಳಿದ. ತುಂಬ ಡಿಪ್ಲೊಮ್ಯಾಟಿಕ್ ಆಗಿ ಮಧ್ಯಪ್ರವೇಶಿಸಿದ ಪ್ರಭಾಕರ. ಯಾವ ಭಾಷೆ ಮಾತಾಡ್ತೀರಿ ನೀವು? ಕೊಂಕಣಿ ಅಂತ shankar nag ಹೇಳ್ತಾರೆ. ಯಾವ ಸೀಮೆ ಭಾಷೆಯಪ್ಪ ಅದು? ಪಶ್ಚಿಮ ಸಮುದ್ರ ತೀರದ ಕೊಂಕಣಿ ಪಟ್ಟಿ ಭಾಷೆ. ಈಗೆಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಹರಿದು ಹಂಚಿ ಹೋಗಿದೆ, ಸೇರಿಸಿದೆ ಅಂತ ನಾನು ಸೇರಿಸಿದೆ ಅಂತ ಅನಂತ್ ಹೇಳ್ತಾರೆ. ಪ್ರಭಾಕರ್ ವಿಷಯಕ್ಕೆ ಬಂದು ನೇರವಾಗಿ, ಅಲ್ಲಿ ಅವರು ಏನೇನೆಲ್ಲ ಪ್ರಶ್ನೆ ಕೇಳ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಮೊದಲು ಹಾಗೆ ಇರಲಿಲ್ಲ. ಇತ್ತೀಚೆಗೆ ಇಲ್ಲಿಗೆ ಬಂದ ಕೆಲವು ಉಗ್ರಗಾಮಿಗಳಿಂದ ಅಲರ್ಟ್ ಆಗಿದ್ದಾರೆ. ಪ್ರತಿಯೊಂದನ್ನು ಎಕ್ಸಾಮಿನ್ ಮಾಡ್ತಾರೆ, ಕೇಳ್ತಾರೆ. ಇಲ್ಲ, ನೀವು ಸರ್ದಾರ್ಜಿ ಥರ ಕಾಣಲ್ಲ, ಆದರೆ ಇಲ್ಲಿಗೆ ಬರೋರು ಕೂದಲು ಕಟ್ ಮಾಡಿ ಗಡ್ಡ ಬೋಳಿಸಿಯೂ ಬರ್ತಾರೆ ಅಂತ ಹೇಳ್ತಾರೆ ನೋಡಿ. ಇದು ಕೆನಡಾಕ್ಕೆ shankar nag ಮತ್ತು Anantnag ಹೋದಾಗ ಅವರ ಒಂದು ಅನುಭವದ ಕಥನ. ಅವರನ್ನ ಹೇಗೆ ಯಾವ ಥರ ಎಲ್ಲ ಚೆಕಪ್ ಮಾಡಿದ್ರು ಇವರು ಕೆನಡಾದ ಸರ್ಕಾರಿ ಅಧಿಕಾರಿಗಳು. ಶಂಕರ್ ವಿಕ್ಟೋರಿಯಸ್ ಆಗಿ ನನ್ನನ್ನು ಸಿಟ್ಟಿನಿಂದ ನೋಡಿದ, ಈಗೇನಂತಿ ಅನ್ನುವಂತೆ. ವ್ಯಂಗ್ಯವಾಗಿ ನಾನು, ಹೌದಣ್ಣ, ನಾನು ಹಾಗೆ ಮಾತಾಡಬಾರ್ದಿತ್ತು, ಪಾಪ ಅವ್ರಿಗೆ ಎಷ್ಟು ನೋವಾಯಿತೋ ಎಂದೆ. ಶಂಕರ್ ಇನ್ನೂ ಕಣ್ಣರಳಿಸುತ್ತಿರುವಂತೆ ಗೊಂದಲಕ್ಕೀಡಾದ ಪ್ರಭಾಕರ ಹಿಂದೆ ನೋಡಿ, ನಿಮ್ಮಲ್ಲಿ ಯಾರು ದೊಡ್ಡವರು ಅಂತ ಕೇಳ್ತಿರುವಂತೆ ನಾನು ಉತ್ತರಿಸಿ, ಮುಂದೆ ನೋಡಿ ಪ್ರಭಾಕರ್, ನಾನೇ ದೊಡ್ಡವನು ಅಂದರೆ ಒಮ್ಮೊಮ್ಮೆ ಹೀಗೆ ತಮಾಷೆಗೆ. ಪ್ರಭಾಕರ್ ಮತ್ತು ಕೋಮಲ ಕೆನಡಾದಲ್ಲೇ ನೆಲೆಯಾದ ಕನ್ನಡಿಗರು. ಆಕೆ ಅರಸು, ಆತ ಲಿಂಗಾಯತ. ಪ್ರೇಮ ವಿವಾಹ. ತುಂಬ ವಿರೋಧವನ್ನು ಎದುರಿಸಬೇಕಾಗಿ ಬಂತು. ಅವಕಾಶ ಕೊಟ್ಟಿದ್ದೇ ಟೊರಾಂಟೊಕ್ಕೆ ಬಂದು ಸೆಟ್ಲ್ ಆಗಿದ್ರು. ಒಬ್ಬ ಮಗ, ಒಬ್ಬಳು ಮಗಳು. ನಾಡನ್ನು ದೇಶವನ್ನು ತುಂಬ ಮಿಸ್ ಮಾಡ್ತಿದ್ರು. ಮರಳಿ ಭಾರತಕ್ಕೆ ಬರೋ ವಿಚಾರ ಇರಲಿಲ್ಲ ಅವರಿಗೆ. ವರ್ಷ ಎರಡು ವರ್ಷಕ್ಕೊಮ್ಮೆ ಬಂದು ಹೋಗ್ತೀವಿ. ಜಿತನೆ ದೂರ್ ಉತನೆ ಪಾಸ್. ಇಬ್ಬರು ಕೆಲಸಕ್ಕೆ ಹೋಗೋರು. ಮಕ್ಕಳು ಶಾಲೆಗೆ ಹೋಗಿ ಬಂದ ಮೇಲೆ ತಮ್ಮ ಕೆಲಸ, ತಮ್ಮ ತಮ್ಮ ಬೇಕುಗಳನ್ನು ತಾವು ತಾವೇ ನೋಡ್ಕೊಳ್ಳೋಕೆ ಕಲ್ತಿದ್ರು. ತುಂಬ ಕ್ಲೋಸ್ ನಿಟ್ ಕೊಹೆಸಿವ್ ಸಂಸಾರ. ಅವರೆಲ್ಲರೂ ನೀಡಿದ ಆತಿಥ್ಯ, ಉಪಚಾರ ಇವೆಲ್ಲ ಸ್ಮರಣೀಯ ಆದುದು ಅಂತ ಹೇಳ್ತಾರೆ ನೋಡಿ Anantnag. ಆರಡಿ ಎತ್ತರದ ಅಜಾನುಬಾಹು ಪ್ರಭಾಕರ್ರಂತೂ ಅವರಿವರಂತಲ್ಲ. ಮನುಷ್ಯನನ್ನೇ ಮನುಷ್ಯ ಎಷ್ಟು ಪ್ರೀತಿಸಬಲ್ಲ ಎಂಬುದಕ್ಕೆ ಆದರ್ಶಪ್ರಾಯ. ನಾವು ತಂಗಿದ್ದದ್ದು ಹಿಲ್ಟನ್ ಹೋಟೆಲಲ್ಲಿ. ಕಡೆ ಕಡೆಗೆ ಅವರ ಮನೆಯಲ್ಲೇ. ಅವರು ಮಾಡಿ ಬಡಿಸುವ ಅನ್ನ ಸಾರು ನನಗಂತೂ ಔತಣ. ಶಂಕರನಿಗೆ ಅಂಥ ಯಾವ ಅಡ್ಡಿ ಅಡಚಣೆಗಳೂ ಇರಲಿಲ್ಲ. ಯಾವುದಂದ್ರೆ ಅದು, ಹೇಗೆಂದ್ರೆ ಹಾಗೆ. ಆ ದೇಶದವರು ತಿನ್ನಬಲ್ಲದಾದರೆ ತಾನೂ ತಿನ್ನಬಲ್ಲೆ. ಮನುಷ್ಯ ಮಾಂಸ ಇಲ್ಲದೆ ಇದ್ರೆ ಸರಿ ಅಂತ. ಅದೇ ದಿನ ಸಂಜೆ U S Canada Kannada association ಕಾರ್ಯಕ್ರಮ. ಸಾವಿರಕ್ಕೂ ಮೀರಿ ಕನ್ನಡಿಗ ಕುಟುಂಬಗಳ ಸದಸ್ಯರಿದ್ದರು. ಪುರುಷರು, ಯುವಕರು, ಗಂಡು ಹುಡುಗರು ಪಾಶ್ಚಾತ್ಯ ಪೋಷಾಕುಗಳಲ್ಲಿದ್ದರೆ ಹೆಂಗಳೆಯರು, ಯುವತಿಯರು ಮತ್ತು ಹೆಣ್ಣುಮಕ್ಕಳು ಕರ್ನಾಟಕದ ಅಥವಾ ಭಾರತೀಯ ಉಡುಗೆ ತೊಡುಗೆಗಳಲ್ಲಿ ಮಿಂಚ್ತಾ ಇದ್ದರು. ಕನ್ನಡದ ಹಬ್ಬ. ಕೆನಡಾದಲ್ಲಿ ಹುಟ್ಟಿ ಬೆಳೆದ ಮಕ್ಕಳಿಗೆ ಅವರವರ ತಂದೆ ತಾಯಂದಿರು ನಾಡಿನ, ದೇಶದ ಸಂಸ್ಕೃತಿಯನ್ನು ಮೈಗೂಡಿಸುವ ಪ್ರಯತ್ನಪೂರ್ವಕ ಕಷ್ಟ ಕಷ್ಟವೆತ್ತಿದ್ದು ಸ್ಪಷ್ಟವಿತ್ತು. ವ್ಯರ್ಥವಾದರೂ ಸರಿ, ಪ್ರಯತ್ನ ಪ್ರಾಮಾಣಿಕವೆನ್ನುವುದು ಹೃದಯಸ್ಪರ್ಶಿಯಾಗಿತ್ತು. ಆಗಿತ್ತು. ಎಲ್ಲೇ ಇರು, ಎಂತೇ ಇರು, kannada ಆಗಿರು. ಆ ಮುದ್ದು ಮುದ್ದು ಮಕ್ಕಳು ಆ ದೇಶದ ಆಕ್ಸೆಂಟ್ನಲ್ಲಿ kannada ಮಾತಾಡಿದ್ದು ಕೌತುಕಮಯವಾಗಿತ್ತು. ಎಲ್ಲಿಯೂ ಮಕ್ಕಳಿದ್ದರಂತೆ ಅವುಗಳ ಸಹಜ ಸ್ವಾಭಾವಿಕ ನಾಚಿಕೆ, ಮುಜುಗರ, ಕಣ್ತಪ್ಪಿಸಿ ನೋಡುವ ನೋಟ ಮಾಟ ದೈವದತ್ತ. ಆಹಾ ಬದುಕೇ ಅನ್ನಿಸದಿರುವುದು ವಿರಳ. ಹೆಗಡೆಯವರು, ಪಟೇ ಹೆಗಡೆಯವರು ಅಂದರೆ ರಾಮಕೃಷ್ಣ ಹೆಗಡೆಯವರು, ಜೆ ಎಚ್ ಪಟೇಲರು, ಶಂಕರರು, ನಾನು ಪುಟ್ಟ ಆಕ್ವರ್ಡ್ ಭಾಷಣಗಳನ್ನು ಮಾಡಿದ್ದೆವು. ಗಂಟಲಿನಿಂದ ಸೂಕ್ತ ಹೊಗಳಿಕೆಯ ಸದ್ದುಗಳನ್ನು ಹೊರಡಿಸುವುದು ಅನಿವಾರ್ಯ. ಕ್ಷಮಿಸಿ, ಆಂಗ್ಲ ಭಾಷೆಯ ಕೆಟ್ಟ ಅನುವಾದ ವಾಕ್ಯ ಅದು. ಕೆನಡಾದ ಇಂಟೀರಿಯರ್ ಮಿನಿಸ್ಟರ್ ಒಬ್ಬರು ಬಂದಿದ್ದರು. ಬೆಳ್ಳಿ ಕೆಂಪಗಿದ್ದ ಆತ ಇಂಗ್ಲಿಷ್ನಲ್ಲಿ ಉತ್ಕೃಷ್ಟ ಅದ್ಭುತ ಭಾಷಣ ಮಾಡಿ ನೆರೆದಿದ್ದ ಭಾರತೀಯರನ್ನು ಪ್ರಶಂಸಿಸಿ ನಮ್ಮನ್ನು ಸೇರಿಸಿ ಎಲ್ಲರಿಂದ ಸ್ಟ್ಯಾಂಡಿಂಗ್ ಓವೇಶನ್ ಗಿಟ್ಟಿಸಿದ. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಾರ್ಥನೆ, ಕುಣಿತ, ನೃತ್ಯ, ನಾಟಕ ಹೀಗೆ. ಇದು ನಿಮ್ಮ ಡಿಪಾರ್ಟ್ಮೆಂಟ್ ಎಂದು ರಾಜಕೀಯ ನಾಯಕರು ನಿರ್ಗಮಿಸಿದರು. ಶಂಕರ, ನಾವು ಜಾರಿಕೊಳ್ಳೋಣ. ಮಢ್ಯ, ಹಣ ಕೊಟ್ಟು ಕರೆಸಿಕೊಂಡಿದ್ದಾರೆ ನಮ್ಮವರು. ಕರ್ಮ, ಈ ಜನ್ಮ ಹೀಗೆ ಹೋಯಿತು. ಹೀಗೆಂದ್ರೆ ಹೇಗೆ? ಹೀಗೆ ನಮ್ಮನ್ನಾವು ಅಡ ಇಟ್ಟೆ ಮಾತಾಡ್ತಾನೆ ನೋಡು. ಕೆನಡಾ ಅವರೇ ಕರೆದುಕೊಂಡು ಬಂದರು. ಗಾದೆ ಇದೆಯಲ್ಲ, ರಾಜ್ಯ ಕೊಟ್ಟು ಕಟ್ಟಿ ಹಾಕ್ತಾರೆ ನನ್ನ ಅಂತ ರಾಜನೊಬ್ಬ ಬೊಬ್ಬಿಟ್ಟನಂತೆ. ಪ್ರಭಾಕರ್ ಬಗ್ಗೆ ಯೋಚಿಸು. Not bad ಹಾಂ ಶಂಕರ, ಗಾದೆಗಳನ್ನು ಬೇರೆ ಕಲ್ತಿದ್ಯಾ ಅಂತ ಅನಂತ ಹೇಳ್ತಾರೆ Anantnag. ನಿನ್ನ ಸ್ಟಾಕ್ನಲ್ಲಿರೋ ಪುಸ್ತಕದಿಂದಲೇ. ನೋ ವಂಡರ್, ಅದಕ್ಕೆ ಅಂತಾರೆ ಯಾವುದೊಂದು ಭಾಷೆ ಕಲಿಬೇಕಂದ್ರೆ ಮೊದಲು ಆ ಭಾಷೆಯ ಗಾದೆಗಳನ್ನು ಕಲೀಲಿ ಅಂತ. ಈ ರೆಫರೆನ್ಸ್ ಯಾವ ಯಾವುದಕ್ಕೆ ಅಂದರೆ kannada ಚಿತ್ರರಂಗಕ್ಕೆ ಶಂಕರ್ ಬಂದಾಗ ಚಿಕ್ಕಂದಿನಲ್ಲೇ ಮುಂಬೈಗೆ ಹೋಗಿದ್ದರಿಂದ kannada ಮಾತಾಡೋಕೆ, ಓದೋಕೆ, ಬರೆಯೋಕೆ ಬಾರದ ಆತ ಕಷ್ಟಪಟ್ಟು ಒಂದು ವರ್ಷದಲ್ಲಿ ಇದೆಲ್ಲವನ್ನು ಕಲ್ತಿದ್ದ. ಮುಂಬೈ ಹಿಂದಿ, ತಮಿಳು ಇದೆಲ್ಲ ಭಾಷೆ ಮಾತಾಡುತ್ತಿದ್ದ. ಸಂಜೆ ಐದು ಗಂಟೆಗೆ ಆರಂಭ. ಓ ಹಾಯ್ ಶಬಾನಾ ಮಿಸ್ಬಾ, ಹಲೋ ನಮಸ್ತೆ, ಲೈಕ್ ಡನ್ ಅಂದರು. Thank you thank you Shabana, thank you. Shankar Nag ಕತೆ ಶುರು ಮಾಡಿದ್ದೀನಿ ಈಗ, Anantnag ಅವರು ಬರೆದಿರೋದು. ಸಂಜೆ ಐದು ಗಂಟೆಗೆ ಆರಂಭದ ಕಾರ್ಯಕ್ರಮ ಮುಗಿದಾಗ ರಾತ್ರಿ ಹನ್ನೊಂದಾಗಿತ್ತು. ನಮ್ಮ ಕಡೆ ಆರು ಗಂಟೆಗಳ ಬಯಟ ಬಯಲಾಟದಂತೆ. ಹೊರಗೆ ಬಂದರೆ ಇನ್ನೂ ಹಗಲೇ. ನಮ್ಮ ಕಡೆ ಹಗಲು ವೇಷ ಅನ್ನೋದುಂಟು. ಎಲ್ಲಿಗೆ ಕರ್ಕೊಂಡು ಬಂದಿದ್ಯಪ್ಪ ಶಂಕರ, ಈ ಭಾಗದಲ್ಲಿ ಕತ್ಲೇನೇ ಆಗಲ್ವಾ ಅಂದಿದ್ದಕ್ಕೆ ಅವನ ಉತ್ತರ, ಇಲ್ಲಣ್ಣ, everything is done here in broad daylight ಅಂತಂದ. ಶಬಾನ ಹಾಯ್ ಅಂತೆ. ಹಾಯ್ ಹಾಯ್ ನಡಿ, shankar nag ಅವರ ಕತೆ ಹೇಳ್ತಾ ಇದ್ದೀನಿ. ಶಬಾನ, ಹೇಗಿದ್ದೀರಿ ಶಬಾನ? ಈಗ ಚೆನ್ನಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ?
ಸ್ನೇಹಿತರೆ, shankar nag ಅವರು ಬರೆದಂಥ nanna tamma Shankara ಪುಸ್ತಕದ ಮುಂದಿನ ಸಿಲೆಬಸ್ ನಾಳೆ ಹೇಳ್ತೀನಿ. shankar nag ಅವರ ಬದುಕಿನ ಕಥನ, ಅಂದರೆ shankar nag ಜೊತೆಗಿನ ಒಡನಾಟ ಅನಂತ್ ಅವರು ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಇವತ್ತು ಅವರು ಕೆನಡಾಕ್ಕೆ kannada ಪರ ಕಾರ್ಯಕ್ರಮಕ್ಕೆ ಹೋದಾಗ ಅವರಿಗೆ ಏನೇನು ಅನುಭವ ಆಯಿತು Anantnag ಮತ್ತು shankar nag, Ramakrishna Hegde ಪಟೇಲರ ಜೊತೆ ಹೋದಾಗ, ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ, ಮುಂದಿನ ಎಪಿಸೋಡ್ನಲ್ಲಿ ನೆಕ್ಸ್ಟ್ ಅವರ ಮುಂದಿನ ಅನುಭವಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. Anantnag ಅವರು ಶಂಕರ್ ಬರೆದಂತಹ nanna tamma Shankara ಈ ಪುಸ್ತಕದಲ್ಲಿ ದಾಖಲು ಮಾಡಿದಂಥ ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಶಬಾನಾ, ಹೇಗಿದ್ದೀರಿ ಶಬಾನಾ? ಲೈಕ್ ಕೊಟ್ಟಿದ್ದೀರಿ, thank you thank you Shabana. ಈಗ ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಹೇಗಿದೆ? ಪ್ಲೀಸ್ ತಿಳಿಸಿ. ಯಾರೆಲ್ಲ ಇದ್ದೀರಾ ಬನ್ನಿ ಮಾತಾಡಿ, ಒಂಚೂರು ಮಾತಾಡಿ ಮಾತಾಡೋಣ. ಒಂದು ಹತ್ತು ನಿಮಿಷ ಇದ್ದೀನಿ, ಬನ್ನಿ. ಶಬಾನಾ ಎಲ್ಲಿದ್ದೀರಪ್ಪ? ಬೇಗಂ ಮಹಾರಾಣಿಯವರೇ, ಸುಮಾರು ಟೈಮ್ ಆಯಿತು ನಾನು ಲೈವಿಗೆ ಬರದೆ, ಯಾಕಂತಂದರೆ ಹೆಚ್ಚಿನ ಕೆಲವೊಮ್ಮೆ ಆಸಕ್ತಿ ಎಲ್ಲ ಹೋಗಿತ್ತು, ಹಾಗಾಗಿ ಹೆಚ್ಚಿನ ವ್ಯೂಸ್ ವಾಚ್ ಅವರೆಲ್ಲ ಆಗ್ತಾ ಇಲ್ಲ. ಹಾಗೆ ಆದರೂ ನಮ್ಮ ಪ್ರಯತ್ನ ಬಿಡಬಾರ್ದು, ಯಾರು ನೋಡ್ತಾರೋ ಬಿಡ್ತಾರೋ, ಇದು ಹಾಕ್ತೀನಿ, ವೀಡಿಯೋ ಹಾಕ್ತಾ ಹೋಗ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಓಕೆ, ಎಲ್ಲರೂ ಯಾರು ಇಲ್ವಾ? ಹೋಗ್ಬಿಟ್ರಾ? ಶಬಾನಾ ಬಾಯ್ ಅಂದರು. ಓಕೆ ಓಕೆ, ಯಾರಿದ್ದೀರಾ ಪ್ಲೀಸ್ ಮೆಸೇಜ್ ಮಾಡಿ. ರಾಜರಿಗೆ ರಾಣಿಯರಲ್ಲಿ ವಿನಂತಿ, ಪ್ಲೀಸ್ ಮೆಸೇಜ್ ಮಾಡಿ. ಯಾರು ಇಲ್ವಾ? ಓಕೆ, ಹಾಗಾದರೆ ಲೈವನ್ನು ಎಂಡ್ ಮಾಡ್ತೀನಿ. shankar nag ಜೊತೆಗಿನ ಅನಂತ್ ಅವರ ಅನುಭವಗಳನ್ನು ಪುಸ್ತಕದ ಮೂಲಕ ತಿಳಿಸಿಕೊಟ್ಟಿದ್ದರು Anantnag ಅವರು. ಅದನ್ನು ಕೆನಡಾದ ಕಥನ ಹೇಗಿತ್ತು ಅನಂತ್ ಅವರಿಗೆ shankar nag ಅವ್ರ ಜೊತೆ ಮತ್ತು ಕೆಲವು ರಾಜಕೀಯ ನಾಯಕರ ಜೊತೆ ಅವರು ಜನತಾ ಪಕ್ಷದಲ್ಲಿ ತೊಡಗಿಸ್ಕೊಂಡಿದ್ದರು. ಹಾಗಾಗಿ ಕೆನಡಾ ವಿದೇಶಿ ಪ್ರವಾಸದ ಅನುಭವಗಳು, ಅನಂತ್ ಅವರ ಅನುಭವಗಳು ಅವರದ್ದೇ ಬರವಣಿಗೆಯಲ್ಲಿ shankar nag ಜೊತೆ ಹೇಗಿತ್ತು ಅನ್ನೋದನ್ನು ವಿವರಿಸಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ಹಂತ ಏನಿದೆ, ಮುಂದಿನ ಅನುಭವಗಳು ಏನೇನು ಬರ್ಕೊಂಡಿದ್ದಾರೆ ಅಂತವರು, ಅದನ್ನು ಮುಂದಿನ ಎಪಿಸೋಡ್ ತಿಳಿಸ್ತೀನಿ. ಲೈವನ್ನು ಎಂಡ್ ಮಾಡೋ ಟೈಮ್ ಆಯಿತು. ಬಂದಂಥ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you very much. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.
ಏಳು ಬಣ್ಣಗಳು ಮಿಶ್ರವಾದರೆ ಹೇಗೆ ಬಿಳಿ ಬಣ್ಣ ಆಗೋದು? ನಮ್ಮೆಲ್ಲ ಸದ್ಗುಣಗಳು ಮಿಶ್ರವಾದಾಗ ನಮ್ಮ ಒಂದು ಉತ್ತಮ ವ್ಯಕ್ತಿತ್ವ ಸುಂದರವಾಗಿ ನಮ್ಮ ಬದುಕಿನ ಚಿತ್ರ ಬರೆಯಬಲ್ಲದು ಅಂತ ಹೇಳ್ತಾ, ನಿಮಗೆಲ್ರಿಗೂ ಒಳ್ಳೆಯದನ್ನು ಬಯಸ್ತಾ ಲೈವನ್ನು ಎಂಡ್ ಮಾಡ್ತೀನಿ. ಎಲ್ರಿಗೂ thank you, thank you very much. ಧನ್ಯವಾದ.